ಅತ್ತೆ ಇದೇ ಕತೆ ಸಪ್ಪ ಕೂತಿದಾರಿ. ಹಾಂ, ಹಾಲು ಮಡಿಕ ಬರ್ನಾ? ಸುಸ್ತೈತೆ ಎದ್ದತ್ತೆ, ಹಾಲು ಮಡಿಕ ಬರ್ತೀನಿ ಸುಮ್ಮನಿರಿ. ಅಯ್ಯೋ ಏನು ಬೇಡಕ್ಕ ಮಗ, ಸುಮ್ಮ ಕೂತಿದ್ದಿ ಕಣ್ ಸುಮ್ಮನಿರು, ಏನು ಬೇಡ. ಮನಿಗಿದಿ ಈಗ ಎದ್ದು ಬಂದಲ್ಲ, ಯಾಕೋ ಒಂಥರ ಆಯ್ತಿತ್ತು ಮನಸ್ಸು, ಕೂತಿದ್ದಿ. ಮಧ್ಯಾಹ್ನ ಮಲ್ಕೊಂಡ್ರೆ ಹಂಗೆ ಕಣತೆ, ಒಂಥರ ಮೂಡ ಅಪಾದಂಗೆ ಒಂಥರ ಆಯ್ತಾ ಇರುತ್ತೆ ಮನಸ್ಸು. ಒಂದು ಲೋಟ ಹಾಲು ಮಡಿಕ ಬರ್ತೀನಿ ಸುಮ್ಮನಿರಿ, ಕುಡಿಯರಿ, ಒಸಿ ಶಕ್ತಿ ಬತ್ತೆ ದೇಹಕ್ಕೆ. ಅಯ್ಯೋ ಏನು ಬೇಡಕಂತ ಸುಮ್ಮನಿರೋ, ಯಾಕೋ ಒಂಥರ ಐತೆ ನನಗೆ. ಟೀ ಕುಡಿಯವ ಅನ್ಸುತ್ತೆ. ನೀವು ಯಾರು ಟೀನೇ ಕೊಡ್ತಾ ಇಲ್ವಲ್ಲ ನನಗೆ. ಟೀ ನೀರು ಕುಡಿದೀನಿ ಆಯ್ತಾನೆ ಇಲ್ಲ. ಹಾಲು ಹಾಲು ಅಂತ ಇಟ್ಕೊಬಿಟ್ಟಿದಾರಿ ಎಲ್ಲ ಎಲ್ಲ ಸೇರ್ಕೊಂಡು ನೀವು. ಅಯ್ಯತ್ತೆ ಏನತ್ತೆ ನೀವು ಟೀ ಟೀ ಅಂತ ಪಾಠ ಮಾಡ್ಕೊಬಿಟ್ಟು ನೀವು ಹಿಂಗೆ ಹುಷಾರಿಲ್ದಿರೋ ಟೈಮಲ್ಲೂ ಟೀ ಕುಡ್ದಾರ. ಟೀ ನೀರು ಏನಕ್ಕೆ ಸರಿ ಅಂತ ನೀವು ಕುಡಿಯೋದು ನೀವು ಅಂತ ಯಾವ್ದೇ ಊರಿಗೆ ಗ್ಯಾಸ್ಟ್ರಿಕ್ ಅನ್ನುತ್ತೆ. ಮಾವ ಬೇರೆ ಅವಳು ಏನು ಮಾಡಿದ್ರ ಬಡ್ಡಿ ಟೀ ಕಾಫಿ ಕೊಡಬೇಡ ಅಂತ ಹೇಳ್ಬಿಟ್ಟು ಹೋಗದೆ. ಹಾಲು ಮಾತ್ರ ಕೊಡು, ಹಾಲಿಗೆ ಬೇಕಾದ್ರೆ ಒಂಚೂರು ಹಾರ್ಲಿಕ್ಸೋ ಬೂಸ್ಟೋ ಇಟ್ಬಿಟ್ಟು ಕೊಡು ನೀನು. ಇದು ಟೀ ಕಾಫಿ ಅವಳು ಕುಡಿತೀನಿ ಅಂತಾಳೆ, ಈರ್ತಾಳೆ ಈಗ್ತಾಳೆ, ಕೊಡಬೇಕು ಹೋಗಬೇಡ ಅಂತ ಸ್ಟ್ರಿಕ್ಟಾಗಿ ಹೇಳ್ಬಿಟ್ಟವ್ರೆ ಮಾವ ಅಜ್ಜಿ ಎಲ್ಲ. ನಾನಂತೂ ಕೊಡೋಕೆ ಹೋಗಿಲ್ಲ ಕಣಪ್ಪ, ಆಮೇಲೆ ಬೈಸ್ಕೊಳ್ಳೋರು ಯಾರು? ನಿಮ್ಮ ಮಗ ಬೇರೆ ಸುಮ್ಮನಿದ್ದಾನ ದೇವು, ಅಪ್ಪಪ್ಪ ಬೈತಾರೆ ಕಣ್ಣವ. ನಾನಂತೂ ಕೊಡೋದಿಲ್ಲ, ಹಾಲು ಕೊಡ್ತೀನಿ, ಆರೋಗ್ಯಕ್ಕೆ ಒಳ್ಳೇದು. ನೀವು 1 ಲೀಟ್ರ್ ಇಲ್ದರೆ 2 ಲೀಟ್ರ್ ಹಾಲನ್ನೇ ಕುಡೀರಿ ಬೇಕಾದ್ರೆ, ನಾನು ಏನು ತೊಂದರೆ ಇಲ್ಲ. ಕಾಫಿ ಮಾತ್ರ ಟೀ ಮಾತ್ರ ಕೇಳ್ಬೇಡಿ ಕಣತೆ, ಇನ್ನೊಂದು ಒಂದು ಒಂದು ತಿಂಗಳು ಗಂಟೆ ಹುಷಾರಾಗ ಗಂಟೆ ಸುಮ್ಮನಿರಿ. ಅಯ್ಯೋ ತಾಯಿ, ಹೋಗುವ ತಾಯಿ, ಇನ್ನೂ ಒಂದು ತಿಂಗಳು 2 ತಿಂಗಳು ಅನ್ಕೊ ಸುಮ್ಮ ಕೂತ್ಕೊಳ್ಳಿ ನೀವು. ಏನೋ ಒಂದು ಲೋಟ ಟೀ ಕುಡಿದ್ರೆ ಏನಾಗೋದವ? ನನಗಂತೂ ಹಾಲು ಒಂಥರ ಅಬ್ಳುಕ ಬಂದಂಗೆ ಒಂಥರ ಸಿಬ್ರಿ ಕಣವ, ನನಗೆ ಹಾಲು ಕುಡಿಯೋಕೆ ಆಗೋದಿಲ್ಲ. ಆ ಬೂಸ್ಟ್ ಹಾರ್ಲಿಕ್ಸ್ ಅಯ್ಯೋ ಥೂ, ಅದು ಯಾವಳವ ಕುಡಿಯೋಳವ ಸ ದೇವರೇ ಹೋಗುತ್ತೆ ನನಗೆ ಸಿಸಿ, ನನಗೆ ಆಗೋದೇ ಇಲ್ಲ ಅವೆಲ್ಲ. ಏನೋ ಒಂಚೂರು ಟೀ ಕಾಫಿನೇ ಅಷ್ಟು ಇಷ್ಟಪಡೋದಿಲ್ಲ. ಈ ಬಿಸಿಲಲ್ಲಿ ಯಾರವ ಕಾಫಿ ಕುಡಿಯೋರು ಈಟ್ಗೆ? ನನಗೆ ಹೊಸ ಟೀ ನೀರು ನನಗೆ ಬಿದ್ದುಬಿಟ್ರೆ ಸಮಾಧಾನ ಆಗೋಯ್ತೆ. ಈಗ ಎದ್ದು ಬಂದು ನನಗೆ ಒಂಥರ ಮನಸ್ಸು ಹೆಂಗೆಂಗೋ ಆಯ್ತದೆ. ಹೊಸ ಟೀ ಕುಡಿಯವ ಅಂದರೆ ನೀವು ಬೇಡ ಅಂತಿದ್ದೀರಿ, ಏನವ ಮಾಡೋದು ನಾನು? ಅತ್ತೆ ನಿಮ್ಮ ಒಳ್ಳೇದ್ ಕಲ್ವ ಹೇಳ್ತಾ ಇರೋದವ್ರು, ಸುಮ್ಮನಿರಿ ನೀವು. ಎಲ್ಲ ನೀವು ಹಂಗೆ ಅನ್ಕೊಳಕ್ ಹೋಗ್ಬೇಡಿ. ಇನ್ನೊಂದು ತಿಂಗಳು ಗಂಟಾರ ಪಾಲ ಮಾಡಿ ಅತ್ತೆ, ಆಮೇಲೆ ಬೇಕಾದ್ರೆ ಒಂದೊಂದು ಲೋಟ ಕುಡಿಯರಿ ಬೆಳಗ್ಗೆ ಹೊತ್ತಿಲ್ಲ ಸಂಜೆ ಹೊತ್ತು. ಈಗ ಹಾಲನ್ನೇ ಕುಡ್ಕೊ ಬನ್ನಿ ಸುಮ್ಮನೆ ನೀವು. ನೀವು ಪುಷ್ಟಿ ಆಗಬಾರ್ದ? ಹಿಂಗೆ ಯಾವಾಗಲೂ ಹಿಂಗೆ ಸೋತ್ಕ ಮಕ ಹಿಂಗೆ ಸೋತವ್ರಂಗೆ ಮಾಡ್ಕೊ ಕೂತಿರ್ತಿದಾರಿ ಅಲ್ಲ, ಹಂಗೆ ಸೋರ್ಕೊಂಡು ಬೇಡ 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 ಸುಮ್ಮನಿರಿ ಅತ್ತೆ, ಹಾಲು ಕುಡೀರಿ ಸುಮ್ಮನೆ ನೀವು. ಅಯ್ಯೋ ನಾ ಹೇಳಿದ್ರೆ ಬೇರೆ ಕೇಳೋರಿ ಅವ, ನೀವು ಎಷ್ಟು ಕೇಳೋದು ನೀವು ಕೊಡೋದು ಇಲ್ಲ. ಮಾವಂಗೆ ಹೇಳ್ತೀನಿ ಮಕ್ಳಿಗೆ ಹೇಳ್ತೀನಿ ಅಂದಿದೆ, ಹೋಗು. ಆಯಿತು, ನಂಗೆ ಯಾವ ಹಾಲು ಬೇಡ ಏನು ಬೇಡ, ಹೋಗು, ಕೂತಿರ್ತೀನಿ ಸುಮ್ಮನೆ.
ಓಹೋ, ಏನವ ರಗಳೆ ಮಾಡ್ತಾ ಇದ್ದಾರಿ ಅತ್ತೆ ಸೊಸೆರಿಬ್ರುವೆ? ಹಾಂ, ಏನಂತ ಇವಳ್ದು ಮಕ ಎತ್ತಿಗೆ ಹಿಂಗೆ ಮಾಡ್ಕೊ ಕೂತಿದ್ದಳು?
ಏನಿಲ್ಲ ಕಣ್ ಬನ್ನಿ ಮಾವ, ಅತ್ತೆಗೆ ಹಾಲು ಒಬ್ತಾ ಇಲ್ವಂತೆ, ಹಾಲು ಬೇಡ ಸಿಸಿ ಅಂತಾರೆ, ಟೀ ಬೇಕಂತೆ. ಮಾವ ನೀವು ಸ್ಟ್ರಿಕ್ಟಾಗಿ ಹೇಳ್ಬಿಟ್ಟಿಲ್ವ ಮಾವ? ಹೆಂಗೆ ಕೊಡ್ ನಿಮ್ಮವ ಹೇಳಿ ನೀವೇ. ಪಾಪ ಹುಷಾರ ಬರ್ದ.
ಬೇಡ ಬೇಡ ತಾಯಿ, ಆಸ್ಪತ್ರೆಗೆ ಹೇಳವ್ರೆ. ಹಾಂ, ಇವಳು ಆಡ್ತಾಳೆ ಅಂತ ಇವಳು ಬಾಯಿ ವೃತ್ತಿ ಕಂಡವಳು ಇವಳು. ಟೀನೇ ನೀ ಬೇಕು ಕಾಪಿನೇ ಬೇಕು ಅಂತಾಳೆ. ನೀ ಕೊಡೋಕೋಬೇಡ ತಾಯಿ, ಮೊದಲೇ ಅದು ರೀ ಅದು ರೀ ಇದು ರೀ ಅಂತಾಳೆ, ಎಲ್ಲ ಊರತ್ಕ ಕುಣಿತಾಳೆ ಆಮೇಲೆ ಅಷ್ಟೇ. ಈಗಲೇ ಆಸ್ಪತ್ರೆಗೆ ಅಡ್ಮಿಟ್ ಮಾಡ್ಕೊ ಕರ್ಕೊಬಂದೀವಿ ಹಸೋ ಉಸ್ಸೋ ಅನ್ಕೋದು. ಹಾಂ, ಈಗ ತಿರ್ಗಾ ಹೆಂಗೆ ಆಡ್ತಿದ್ದಾಳು ನೋಡು. ಏನು ಬೇಕಾಗಿಲ್ಲ, ಹಾಲು ಕೊಡು ತಾಯಿ ನೀನು, ಮಂತಷ್ಟು ಹಾಲು ಕೊಡು, ಒಂದೊಂದು ದೊಡ್ಡ ದೊಡ್ಡ ಲೋಟವೇ. ಅದಕ್ಕೆ ಹಾಲು ಕರಿವೆಲ್ಲ ಅನ್ನೋ ಮಟ್ಟಿಲಿ ಕುಡಿಯೋಕೆ ಹೇಳು ಒಂದು ತಿಂಗಳು 2 ತಿಂಗಳು ಗಂಟೆ.
ಹ್ಞೂ ಕಣ್ಮವ, ನಾನು ಅದನ್ನೇ ಹೇಳ್ತಾ ಇದ್ದೆ, ಎಲ್ಲ ಸ್ಟ್ರಿಕ್ಟಾಗಿ ಹೇಳೋರೆ ಆಗೋದಿಲ್ಲ ಕಣತ್ತೆ ಅಂತ. ಏ ಆಯ್ತು ಬಿಡಿ, ಈ ಸತಿ ಕೊಡಲ್ಲ ಅಂದ್ರೆ ತಾನೇ. ಈ ಸತಿ ಮಾವ ಸೊಸೆ ಸೇರ್ಕೊಂಡು 15 ಸತಿ ರಾಮಾಯಣ ಮಾಡಬೇಡಿ. ಸುಮ್ ಕೂತ್ಕೊಳ್ಳಿ ಈ ಸತಿ, ಆಯ್ತು, ನಾನು ತಲೆ ಕೆಡಿಸ್ಬೇಡಿ.
ಅಯ್ಯಯ್ಯಯ್ಯಯ್ಯಯ್ಯ, ತಲೆ ಕೆಡುತ್ತೆ ಅವಳಿಗೆ. ನಾವೆಲ್ಲ ಅಡ್ಮಿಟ್ ಮಾಡ್ಕೊಂಡು ನಾವು ಈಜು ಕೂತಿದ್ವಲ್ಲ, ಹಿಟ್ಟು ಸೊಪ್ಪು ಕಾಣ್ದೇನೆ ನಮಗೆ ತಲೆ ಕೆಡ್ನಿಲ್ವಾ? ಹಾಂ, ಅದಕ್ಕೆ ಹೇಳ್ತೆ ಆಗ ಬೊಗಳ್ತಾ ಇರೋದು. ನಮಗೂ ತಲೆ ಕೆಡುತ್ತೆ, ನಿನಗೂ ತಲೆ ಕೆಡುತ್ತೆ, ಏನು ಬೇಡ, ತಿಕ್ಕ ಬಾಯ ಮುಚ್ಕೊಂಡು ಹಾಲು ಕುಡಿ ಅಂತ. ಹಾಲು ಗೀಲು ಕುಡ್ದು ಪುಷ್ಟಿಯಾಗು. ನಾನು ನೋಡು ಹೆಂಗಿದನು, ಈಗಲೂ ಇನ್ನೊಂದು ಮದುವೆ ಮಾಡ್ಕೋಬೋದು ನಾನು, ಅಷ್ಟು ಗಟ್ಟು ಮುಟ್ಟಾಗಿ ಹೆಂಗಿದನು. ಈಗ ಆಗಲೇ ನೋಡು, 50-55 ವರ್ಷಕ್ಕೆ ಆಗಲಿ ಮುದುಕಿ ಆಗಿ ಕೂತಿದೆ. ನನ್ನಂಗೆ ಬರೋಕ್ಕಾದ್ದೆ ಇವಳು. ನಾನು 65 ವರ್ಷ ಆದರೂ ಹೆಂಗಿದನು ಅಲ್ವವ ರೋಹಿಣಿ? ನಾನು ಇನ್ನೊಂದು ಮದುವೆ ಮಾಡ್ಕೊಂಡ್ರೆ ತಡೀತೆ ತಾಯಿ ರೋಹಿಣಿ. ಇವಳು ನೋಡು ನಿಮ್ಮ ಅತ್ತೆ ಹೆಂಗೆ ಮುದುಕಿ ಆಗಿದ್ದಳು ಅಲ್ವಾ?
ಅಯ್ಯೋ ಮಾವ, ನೀವು ಚೆನ್ನಾಗೆ ಜೋಕ್ ಮಾಡ್ತಿದ್ದೀರಿ.
ಈ ಜೋಕಲ್ಲ ಕಣ ತಾಯಿ, ನಿಜ ಹೇಳ್ತಾ ಇರೋದು ನಿಜ ಅಲ್ವಾ? ಒಪ್ಕೊ. ನಿಮ್ಮ ಅತ್ತೆ ಬೈತಾಳೆ ಅಂತ ನೀವು ಹೇಳಲ್ಲ ಕಣ್, ಸುಮ್ಮನಿರು.
ಅಯ್ಯಯ್ಯಯ್ಯ, ಒಳಿತಾವನೆ ವಜ್ರ ಕಂಡಂಗೆ ಇವನು. ಈ ನಾವೆಲ್ಲ ಮುದುಕಿರಾಗ್ಬಿಟ್ಟಿವಿ, ಪ್ರಾಯ ಗಂಡಸು, ಇನ್ನೂ ವಯಸ್ಸು ಉಕ್ಕಿ ಉಕ್ಕಿ ಹರಿತಾದೆ ಕಣಪ್ಪ. ಹೋಗು, ಹೋಗಿ ಈಗಲೂ ಹೋಗಿ ಅಚ್ಚುಕಟ್ಟಾಗಿ ಬಟ್ಕಿಟ್ಟ ಹಾಕೊಂಡು ಹೋಗಿ ಹೋಗು, ಪಟ್ ತರಿಸಿ ಹುಡುಕ ಬರೋಗು, ಪಟ್ಟ ಕುಣ್ಸುವೆ ಬಂದು. ನೀ ಚಟ್ಟಕ್ಕೆ ಹೋಯ್ತದೆ, ಪಟ್ಟಕ್ಕೆ ಇನ್ನೊಬ್ಳು ಕರ್ಕೊಬಂದು ಕೂರ್ಸು. ನೀ ಚಟ್ಟಕ್ಕೆ ಹೋದ್ರು ಸರಿಯೇ. ಭಾಳ ಸುಂದರಾಂಗ ಚಲುವ ಇವನು, ಯಾರು ಕಾಣ್ದಿರಂಗೆ, ಊರಲ್ಲಿ ಯಾರು ಇಲ್ದಿರಂಗ ಅವನೇ. ನಾವೆಲ್ಲ ಮುದುಕಿರಾಗಿವಿ, ನಮ್ಮ ಕೆಲ್ಸಕ್ಕೆ ಇಟ್ಕೊಂಡಿದ್ದೀಯಲ್ಲಪ್ಪ. ಹೆಂಗಿರು ಕೆಲಸ ಕೆಲಸ ಮಾಡ್ಕೊ ಕೊಟ್ಟಿಗೆ ತೊಳ್ಕೊಂಡು ಕಸ ಗುಡ್ಸ್ಕೊ ಇರ್ತೀನಿ. ಇನ್ನೊಬ್ಳು ಪಟ್ ತರಿಸಿ ಕರ್ಕೊಬಂದು ಪಟ್ಟಕ್ಕೆ ಕುಣ್ಸ್ಕೋಗು. ಅಯ್ಯೋ.
ಅದೇನೋ ಅಂತಿದ್ರಲ್ಲ, ಇದ್ದಿದ್ದಂಗೆ ಹೇಳಿದ್ರೆ ಎದ್ದು ಬಂದು ಅದೇ ಗೊತ್ತಿದ್ರಂತೆ ಹಂಗೆ. ನಿನಗೆ ಎಲ್ಲ ಊರತ್ಕಂದದೆ ಅಂತ ನಂಗೂ ಗೊತ್ತು, ಇರೋದು ಇದ್ದಂಗೆ ಹೇಳಿದ್ದು ನಾನು. ನಿಮ್ಮ ಮುದ್ಕಿಯೇ ಮನೆ ಕೆಲಸನೇ ಮಾಡ್ಕೊಬತ್ತಾ ಇರೋದು ನೀನು. ನೀನೇನು ಇಲ್ಲಿ ಮನೆ ಯಜಮಾನಿ ಅನ್ಕಂಡೆಯ? ಹಾಲು ಅರಿ ಕುಡ್ಕೊಂಡು ನಮ್ಮಂಗೆ ದಷ್ಟಪುಷ್ಟವಾಗಿರೋದು ಬಿಟ್ಬಿಟ್ಟು ಯಾವುದೊಂದು ನಂಗೆ ಬ್ಯಾಡ ನಂಗೆ ಬ್ಯಾಡ ಅನ್ಕೊಂಡು ಊಟನೂ ಉಣ್ದೇನೆ ನೆಟ್ಗೆ. ಹೊತ್ತು ಸಂದೇನೋ ಊಟ ಮಾಡ್ಕೋಬೇಕು ಮೂರೊತ್ತು ಅಂತೇನೆ. ಬೆಳಗ್ಗೆನೂ ತಿನ್ನೋದಿಲ್ಲ, ಮಧ್ಯಾಹ್ನ ಯಾವಾಗಲೂ ಒಂದ್ಸತಿ ತಿನ್ನೋದು, ರಾತ್ರಿನೂ ನೆಟ್ಟಿಗೆ ತಿನ್ನೋದಿಲ್ಲ. ಮುದ್ದೆ ಉಣ್ದೆ ಎಲ್ಲಿ ಗಟ್ಟಿ ಬಂದೆಯಾ? ಏನು ತಿಂದೇನೆ ಮಾಡ್ದೇನೆ ಮನೆ ಕೆಲಸದೊಳಗಿಂತ ಹತ್ತತ್ಲೆ ಆಗಿ ಮಡಗಿದೆಯಲ್ಲ ನೀನು. ಇನ್ನೇನಂದರು ನಮ್ಮ ಮಟ್ಟಿ ಕೊಟ್ಟಿಗೆ ಕಸ ಗುಡ್ಸೋಕ್ಕೆಲ್ಲ ಯಾಕು ನೀನು? ಕರ್ಕ ಬತ್ತೀನಿ ಕಣ ಮ್ಯೋ, ಅಷ್ಟು ಗಟ್ಟಿ ಮುಟ್ಟಾಗಿರೋದು ನಾನು. ಅದಕ್ಕೆ ಚಟ್ಟಕ್ಕೋನಿ ನಾನು. ನಾನು ಪಟ್ಟದ ಕೂತ್ಕೋತೀನಿ, ಅವಳನ್ನು ಪಟ್ಟಕ್ಕೆ ಕುಣಿಸ್ತೀನಿ ಇನ್ನೊಬ್ಬಳನ್ನೂ. ಆ ರೇಂಜ್ಗೆ ಇನ್ನೂ ನಾನು ಇದಾಗಿರೋದು ಗಟ್ಟಿಮುಟ್ಟಾಗಿ.
ಅಯ್ಯಯ್ಯ, ಪ್ರಾಯದ ಹುಡುಗ್ರಿಗೆ ಹೆಣ್ಣು ಸಿಕ್ಕದ್ ಕಷ್ಟ ಆಕೂತದೆ, ಅವರೇ ಹುಡುಕ್ತವ್ರೆ. ಇವನು ಹೋದ ತಕ್ಷಣ ಹಿಡ್ಕೊಂಡು ನಿಂತ್ಬಿಟ್ಟಿದಾರಂತೆ. ಕೊಡ್ತೀವಿ, ನಾವು ಕೊಡ್ತೀವಿ, ನಾವು ಕೊಡ್ತೀವಿ, ಇಂಥ ಗಂಡಸ ಇನ್ನೆಲ್ಲೂ ಸಿಗದೇ ಇಲ್ಲ ಸುತ್ತ ಹತ್ತಳ್ಳಿಲಿ ಅಂತ. ಇನ್ನೇನು ಬಾಯಿ ಮುಚ್ಕೊ ಕುತ್ಕೊ, ನನ್ನ ಬಾಯಲ್ಲಿ ಸರ್ ಸರಿಯಾಗಿ ಬಂದ್ಬಿಡ್ತವೆ. ಈ ಮುದೆ ಅದೇನೋ ಅಂತಾರಲ್ಲ ಹಂಗೆ, ಅದು ಯಾವ್ದೋ ಮದುವೆ ಆಗಬೇಕು ಅಂತಿರೋಳು ಪಟ್ಟಕ್ಕೆ ಹೋದ್ರೆ ಇವ್ನು ಚಟ್ಟಕ್ಕೆ ಹೋಯ್ತಾನೆ, ಈ ಸೋಕಿಗಳೆಲ್ಲನೂ ಮಾಡ್ತೀನಿ ಅಂತಾನೆ.
ಸುಮ್ಮನೆ ಆಗ ಮಾತ್ಕೊಳ ಆಡ್ಕೊಂಡು ಬಾಯಿ ಮುಚ್ಕೆ ಇರು. ಸೊಸೆ ಎದುರಿಗೆ ನನ್ನ ಕೈಲಿ ಚಾರ ಪಾರನ ಉಗಿಸ್ಕೋಬೇಡ. ನಂಗೆ ಮೊದಲೇ ತಿಕ್ಲತ್ತದೆ ನನಗೆ. ಸುಮ್ಮನೆ ಕುತ್ಕೊಬಿಡು. ನಾನು ಹಾಲ್ನಾರ ಕುಡಿತೀನಿ, ಅರಿನಾರ ಕುಡಿತೀನಿ, ಏನಾರ ಕುಡ್ಕೊ, ನಾನು ಹೆಂಗಾರ ಇರ್ತೀನಿ. ನೀ ಚೆನ್ನಾಗಿದೆ ಎಲ್ಲಪ್ಪ? ಹ್ಞೂ, ನೀ ಚೆನ್ನಾಗಿರು. ನಮ್ಮ ತಲೆ ತಿನ್ಬೇಡ ನೀನು. ಎದ್ದು ಹೋಯ್ತಾರ ನೀನು.
ನೋಡ್ದ್ಯವ ರೋಹಿಣಿ, ನೋಡ್ದ್ಯಾ? ಇದ್ದುದಿದ್ದಂಗೆ ಹೇಳಿದ್ರೆ ನಿಮ್ಮ ಅತ್ತೆ ಹೆಂಗಂತಾಳೆ? ನಾನು ನನ್ನ ಹೆಂಡ್ತಿ ಚೆನ್ನಾಗಿರ್ಲಿ, ಹಾಲು ಅರಿ ಕುಡ್ಕೊಂಡು ಊಟ ಗೀಟ ಮಾಡ್ಕೊಂಡಿರಮ್ಮಿ, ಹಿಂಗಿರ್ಬೇಡ ನೀನು, ಹೆಂಗಿದೆ ಎಲ್ಲನೂ ಸಣ್ಣಕ್ಕಿದೆ ಅಂತ ನಾನು ಆ ಅರ್ಥದಲ್ಲಿ ಹೇಳಿದ್ರೆ ಇವಳು ಈ ಅರ್ಥದಲ್ಲಿ ಬರ್ತಾಳಲ್ಲ ಇವಳು. ಹಾಂ, ಹೇಳು ರೋಹಿಣಿ, ಹಾಂ, ನಿಮ್ಮ ಅತ್ತೆ ಚೆನ್ನಾಗಿದ್ದಾಳೆ, ನಾನು ಚೆನ್ನಾಗಿದ್ದಾನೆ ಹೇಳವ ನೀನೇ. ಹಾಂ, ನನ್ನ ಸೊಸೆನೂ ಹೇಳ್ಬಿಡ್ತಾಳೆ ಬೇಕಾರೆ. ಹಾಂ.
ಅಯ್ಯೋ ಮಾವ, ಇದೇನು ಮಾವ ನೀವು ಹಿಂಗೆ ಆಡ್ತಿದ್ದೀರಿ? ಮಾತ ಚೆನ್ನಾಗೆ ಜೋಕ್ ಮಾಡ್ತಿದ್ದೀರಿ ಅಲ್ಲ ಕಣ್ಮಾವ. ಅತ್ತೆನೂ ಚೆನ್ನಾಗದೆ, ಸೂಪರ್ ಆಗದೆ, ನೀವು ಸೂಪರ್ ಆಗಿದ್ದೀರಿ. ಇಬ್ರು ಜೋಡಿನೂ ಬಂಬಟಾಗದೆ. ನೀವು ನೋಡಿದ್ರೆ ಹಿಂಗೆ ಕೇಳ್ತಿದ್ದೀರಿ ಅಲ್ಲ. ನೀವು ಮತ್ತೆ ಆಸ್ಪತ್ರೆಗೆ ಅತ್ತೆ ಹೋದಾಗ ಏನಕ್ಕಂಗೆ ಅಳ್ತಿದ್ರಿ? ಆ ಏಳ್ನಿಲ್ವ ನಮ್ಮ ಮನೆಯವರು ಹೆಂಗೆ ಅಳ್ತಿತ್ತು ಅಪ್ಪ ಅಂತ. ಇಲ್ಲೂ ಇದ್ದಾಗ ಅಮ್ಯೋ ಅಮ್ಯೋ ಸರಾಜಿ ಅನ್ಕಂದು ಅಷ್ಟು ಹಂಗೆ ಬಗೆಯಾಗಿ ಅಳ್ತಿದ್ರಿ. ಅತ್ತೆನೂ ಒಂದ್ಗೊಳಗ ನಿಮ್ಗೆ ಬಿಟ್ಟಿರೋದಿಲ್ಲ. ನೋಡಕ್ ಮಾತ್ರ ಹಿಂಗೆ ಕಚ್ಚಾಡ್ಕತ್ತಿದಾರಿ ಅಲ್ಲ. ಅಯ್ಯೋ ಹೋಗಿ ಅತ್ತೆಗೆ. ಅಯ್ಯೋ, ಇನ್ನೇನವ ಮಾಡೋದು? ಮಲ್ಲಾಗ್ರ ಬಂದವ ನಂಗೆ ಆಡ್ತಾನಲ್ಲ, ಅದಕ್ಕೆ ಸರ್ ಸರಿಯಾಗಿ ಹೇಳ್ತೀನಿ ನಾನು. ಹೆಂಗೆ ಆಡ್ತಾನೆ ನೋಡವ. ಅವ್ರು ಇದೇ ಪಾಯ್ದ ಗಂಡಂಗೆ ಇವನು. ಹಂಗೆಲ್ಲ ಆಡಾರ? ಇವನ ವಯಸ್ಸಿಗೆ ತಕ್ಕಂಗೆ ನಡ್ಕೋಬೇಕು ತಾನೆ. ಅಯ್ಯೋ ಅತ್ತೆ, ಮಾವ ಏನಂತೂ ಮಂತ ಜೋಕ್ ಮಾಡ್ತು. ಎಡ್ತಿ ಜೊತೆಲ್ಲ ಮಾತಾಡ್ದೆ, ಇನ್ಯಾರ ಜೊತೆಲ್ಲ ಆಡೋದು? ಸುಮ್ಮನಿರಿ, ನೀವು ಹಂಗೆಲ್ಲ ಅನ್ಬೇಡಿ. ನಾವು ಏನು ಅನ್ಕೊಳ್ಳೋದಿಲ್ಲ ಕಣ. ಸಾಸರ್ ಮುಂಚರ್ ಅಂತಾರೆ ಅಂತ ನೀವು ಹಂಗೆ ಅನ್ನೋದು ಅವೆಲ್ಲ ಸುಮ್ಮನಿರಿ, ಅವೆಲ್ಲ ನಡೀತಾ ಇರ್ತವೆ ಕಣ. ನಮಗೂ ಒಂಥರ ಖುಷಿ ಐತೆ, ನಮ್ಮ ಮಾವ ಅತ್ತೆ ನೋಡಿ ಹೆಂಗವ್ರೆ ಅಂತ. ನಾವೆಲ್ಲ ಹಂಗೆ ಅನ್ಕೊಳ್ಳೋದಿಲ್ಲ ಕಣ, ಸುಮ್ಮನಿರಿ ಅತ್ತೆ.
<laughs> ನಾನೇನು ನಾಚಿಕೊಳ್ಳಲ್ಲ ಕಣಮಿ ಸರಜಿ. ರೋಹಿಣಿ ನಮ್ಮ ಮಗಳಿದ್ದಂಗೆ. ನನ್ನ ಮಗಳಿದ್ರೆ ಹೆಂಗಿರ್ತಿದ್ಲು ಹಂಗೆ ನಮ್ಮ ಹೆಣ್ಣು. ನಾನು ನನ್ನ ಸೊಸೆರ್ ಮುಂಚೆ ನನ್ನ ಮಕ್ಳು ಮುಂಚೆ ನಾಚಿಕೆ ಈಚ್ಕೊಳ್ಳೋದೆಲ್ಲ ಏನು ಸೀನಿಲ್ಲ ಕಣವ.
ಹಂಗೆ ಇರಬೇಕು ಕಣ್ಮಾವ, ಹಂಗೆ ಇರಬೇಕು ಕಣ್, ಸುಮ್ಮನಿರಿ.
ಹೋಗು ಮಗ, ನನಗೊಂಚೂರ ಟೀ ಕಾಯಿಸ್ಕೊಬವ, ಅವಳಿಗೆ ಒಂದು ದೊಡ್ಡ ಲೋಟದಲ್ಲಿ ಹಾಲು ಕಾಯಿಸ್ಕೊಬರೋಗವ.
ಹ್ಞೂ ಸರಿ ಕಣ್ಮಾವ. ಅಯ್ಯೋ, ನಂಗೆ ಬೇಡ ಕತಯಿ, ಹಾಲು ಪಾಲು ಬೇಡ ನನಗೆ. ಅವ್ರಿಗೆ ಟೀ ಕಾಯಿಸ್ಕೊಟ್ಬಿಡು, ನಂಗೆ ಏನು ಬೇಡ.
ಏ, ಬಾಯಿ ಮುಚ್ಕೊ ಕೂತ್ಕಮ್ಮಿ. ಹೋಗವ, ನಾನು ಕುಡಿಸ್ತೀನಿ ಅವಳಿಗೆ. ಒಂದು ದೊಡ್ಡ ಲೋಟದಲ್ಲಿ ಹಾಲು ತಕಬ. ಹೆಂಗಿದಳು ನೋಡು, ಮೊಕೆ ಎಲ್ಲ ಹೆಂಗೆ ಹತ್ಕೊಂಬಡ್ಗಿದ್ದು. ದೊಡ್ಡ ಲೋಟದಲ್ಲಿ ಹಾಲು ತಕಬ, ನನಗೊಂಚೂರ ಟೀ ಮಡಿಕೊ ಬಂದ್ಬಿಡವ.
<laughs> ಸರಿ ಸರಿ ಮಾವ, ತಕೊಬತ್ತೀನಿ.